ಈಗಾಗಲೇ ನಾವು ಎರಡು ಕ್ಷೇತ್ರಗಳಲ್ಲಿ, ಚಿಕ್ಕೋಡಿ ಮತ್ತು ಬೆಳಗಾವಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಚ ನಾಮಾಂಕನನ ಮಾಡಿದರು. ಮುಂದೆ
ನಾಮಾಂಕನ ಮಾಡಿದ್ದಾರೆ. ಎರಡು ಕಡೆ ಪ್ರಚಾರ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭ ಆಗಿದೆ. ಒಂದು ಸುತ್ತಿನ ಪ್ರಚಾರವನ್ನು ಈಗಾಗಲೇ ನಾವೆಲ್ಲ ಕಡೆ ಮುಗಿಸಿದ್ದೀವಿ. ಇನ್ನು ಮುಂದೆ ಎರಡನೇ ಸುತ್ತಿನ ಪ್ರಚಾರವನ್ನು ಅತ್ಯಂತ ತೀವ್ರವಾಗಿ ಜನರ ಮನಸ್ಸಿಗೆ ಹಾಗೂ ಮನೆಗೆ ಮುಟ್ಟುವ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಏನು ಪಂಚ ಗ್ಯಾರಂಟಿಗಳು, ಕೇಂದ್ರ ಸರ್ಕಾರದ ಗ್ಯಾರಂಟಿಗಳಿದ್ದಾವೆ, ಅವುಗಳನ್ನು ತೆಗೆದುಕೊಂಡು ನಾವು ಜನರ ಬಳಿ ಹೋಗ್ತಾ ಇದ್ದೀವಿ.
ಸರ್, ಇವಾಗ ಭಾರತೀಯ ಜನತಾ ಪಕ್ಷನೂ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ, ಸಂಕಲ್ಪ ಪತ್ರವನ್ನು ಬಿಡುಗಡೆ ಮಾಡಿದೆ, ಕಾಂಗ್ರೆಸ್ ನ್ಯಾಯ ಪತ್ರವನ್ನು ಬಿಡುಗಡೆ ಮಾಡಿದೆ. ನಿಮ್ಮಿರುವಂಥ ಅಂಶಗಳು, ಕಾಂಗ್ರೆಸ್ನಲ್ಲಿರುವಂಥ ಅಂಶಗಳು ಬ ಸಂಕಲ್ಪ ಪತ್ರದಲ್ಲಿದ್ದಾವೆ. ಆ ಗ್ಯಾರಂಟಿಗಳು, ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಬಿ ಜೆ ಪಿ ತಮ್ಮ ಮತ ಬ್ಯಾಂಕಿಗಾಗಿ, ತನ್ನ ವೋಟ್ ಬ್ಯಾಂಕಿಗಾಗಿ ನೋಡ್ತಾ ಇದೆ. ಏನು ಕಾಂಗ್ರೆಸ್ ಪಕ್ಷ ಯಾವ ರೀತಿ ಜನರಿಗೆ ಇದನ್ನು ಮನಮುಟ್ಟಿಸುವಂಥ ಒಂದು ವ್ಯವಸ್ಥೆ ಮಾಡಿ?
ನೋಡಿ, ಇದರಲ್ಲಿ ನಾವು ಹೇಳುವಂಥದ್ದು ಏನಿಲ್ಲ, ಜನರನ್ನೇ ಅದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ತಾರೆ. ಯಾಕಂದರೆ ಇಲ್ಲಿಯವರೆಗೆ ಯಾರು ಏನು ಹೇಳಿದ್ರು, ಯಾರು ಏನು ಅದನ್ನು ಮಾಡಿ ತೋರಿಸಿದಾರೆ ಅನ್ನೋದ್ರ ಬಗ್ಗೆ ಜನರಿಗೆ ಸರಿಯಾದ ಕಲ್ಪನೆ ಇದೆ. ಈಗಾಗಲೇ ಕಳೆದ ಹತ್ತು ವರ್ಷಗಳಿಂದ ಅವ್ರು ಏನು ಹೇಳ್ಕೊಂಡು ಬರ್ತಾ ಇದ್ದಾರೆ, ಬಿ ಜೆ ಪಿ ಅವರಾಗಲಿ ವಿರೋಧ ಪಕ್ಷದವರಾಗಲಿ, ಯಾವ ಪ್ರಣಾಳಿಕೆಗಳಲ್ಲಿ ಮಾತುಗಳನ್ನು ಕೊಟ್ಟಿದ್ರು, ಅದನ್ನು ಯಾವ ರೀತಿ ಈಡೇರಿಸಿದ್ದಾರೆ ಅನ್ನೋದ್ರ ಬಗ್ಗೆ ಜನರಿಗೆ ಕಲ್ಪನೆ ಇದೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಪ್ರಣಾಳಿಕೆಯಲ್ಲಿ ಘೋಷಣೆಗಳನ್ನು ಮಾಡಿದ್ರು, ಯಾವ ರೀತಿ ಅದನ್ನು ಮುಟ್ಟಿಸಿದ್ದಾರೆ ಅನ್ನೋದ್ರ ಬಗ್ಗೆ ಎರಡು ಜನರಿಗೆ ಈಗಾಗಲೇ ಅದರ ಫಲಾನುಭವ ಫಲಾನುಭವಿಗಳಾಗಿದ್ದಾರೆ. ಜನರಿಗೆ ಹದಿನೈದು ಲಕ್ಷ ಕೊಡ್ತೀನಿ, ಎರಡು ಕೋಟಿ ನಾವು ಉದ್ಯೋಗ ಕೊಡ್ತೀವಿ, ಮತ್ತು ಏನೇನೋ ಏನೇನೋ ನೂರ ಎಂಟು ಹೇಳಿದ್ರು. ಅದರಲ್ಲಿ ಯಾವುದೂ ಒಂದು ಬಂದು ಜನರಿಗೆ ತಲುಪಿಲ್ಲ. ಆದರೆ ನಾವೇನು ಹೇಳಿದ್ವಿ, ಐದು ಗ್ಯಾರಂಟಿಗಳನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ಮಾತು ಕೊಟ್ಟಿದ್ವಿ, ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸೈನ್ ಮಾಡಿ ಒಂದು ಏನು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರು, ಅದರ ಪ್ರಕಾರವಾಗಿ ಕೇವಲ ಆರೇ ತಿಂಗಳಲ್ಲಿ ನಾವು ಐದು ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ಜನರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದೀವಿ. ಹೀಗಾಗಿ ಜನರಿಗೆ ಒಂದು ನಂಬಿಕೆ ಏನಿದೆ ಅಂದರೆ, ಕಾಂಗ್ರೆಸ್ ಪಕ್ಷದವ್ರು ಏನು ಹೇಳ್ತಾರೆ ಅದನ್ನ ಮಾಡಿ ತೋರಿಸ್ತಾರೆ, ಅದು ಮುಟ್ತದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಸಂಪೂರ್ಣ ವಿಶ್ವಾಸ ಇದೆ. ಇವರು ಕೇವಲ ಮಾತಿನ ಮೇಲೆ ಅರಮನೆ ಕಟ್ಟುವವರು, ಇವರು ಅದ್ಯಾವುದು ಬಂದು ಮುಟ್ಟೋದಿಲ್ಲ ಅನ್ನೋದ್ರ ಬಗ್ಗೆ ಜನರಿಗೆ ಗೊತ್ತಿದೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದ ಕಡೆ ಒಲವು ಜನರು ತೋರ್ತಾರೆ.
ಸರ್, ಈಗಾಗಲೇ ಇಲ್ಲಿ ಬೆಳಗಾವಿ ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ, ತಮ್ಮ ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೀತಿರುವಂಥ ಪ್ರಚಾರ <clears throat> ಪ್ರಚಾರದ ಒಂದು ವ್ಯವಸ್ಥೆಯನ್ನು ನೋಡಿದರೆ ಕಾಂಗ್ರೆಸ್ ಪಕ್ಷ ಈಗಾಗಲೇ ಸಚಿವರುಗಳು ಮತ್ತು ಸಚಿವರು ಇದನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ಸಿನ ನಾಯಕರುಗಳು ಕಣ್ ಒಂದು ಸ ಎಲ್ಲೋ ಒಂದು ಸ್ವಲ್ಪ ಹಿಂದೆ ಬೀಳ್ತಾ ಇದ್ದಾರೆ ಅನ್ನುವಂಥದ್ದು ಅನಿಸ್ತಾ ಇದೆ, ಅಥವಾ ಏನು ಟೈಮ್ ಶೆಡ್ಯೂಲ್ ಆಗ್ತಾ ಇಲ್ಲ?
ಇಲ್ಲ, ಹಾಗೇನಿಲ್ಲ. ಈಗಾಗಲೇ ಅವರು ಪ್ರಚಾರವನ್ನ ಅಭ್ಯರ್ಥಿಗಳಾಗಲಿ ಅಥವಾ ಸಚಿವರಾಗಲಿ ಮಾಡಿದ್ದಾರೆ. ಅವ್ರು ಹೋದಲ್ಲೆಲ್ಲ ಅಲ್ಲಿಯ ಸ್ಥಳೀಯ ನಾಯಕರು ಅವ್ರಿಗೆ ಸಾಥ್ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನ ಹೇಳಲಿಕ್ಕಾಗೋದಿಲ್ಲ. ಇನ್ಮೇಲೆ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಒಂದು ಪದಾಧಿಕಾರಿಗಳಿದ್ದಾರೆ, ಅವ್ರನ್ನೂ ಸಹ ಈಗಾಗಲೇ ನಮ್ಮ ಈ ಗ್ಯಾರಂಟಿ ಕಾರ್ಡ್ಗಳು ಬಂದಿವೆ. ಆ ಗ್ಯಾರಂಟಿ ಕಾರ್ಡನ್ನು ಬಳಸಿಕೊಂಡು ಎಲ್ಲ ನಮ್ಮ ಮುಖಂಡರಾಗಲಿ ಪದಾಧಿಕಾರಿಗಳಾಗಲಿ ಜನರ ಬಳಿ ಹೋಗ್ತಾರೆ.
ಸರ್, ಇವತ್ತು ಏಪ್ರಿಲ್ ಹತ್ತೊಂಬತ್ತು, ನೂರ ಎರಡು ಸೀಟ್ಗಳಿಗೆ ಇವತ್ತು ಇವತ್ತು ಮತದಾನ ನಡೀತಾ ಇದೆ. ಏನು ಅಪೇಕ್ಷೆ ಇದೆ ಇಲ್ಲಿ? ನೀವು ಕಳೆದ ಬಾರಿ ಇಪ್ಪತ್ತೆರಡು ಸೀಟ್ಗಳನ್ನು ತಾವು ಪಡೆದುಕೊಂಡಿದ್ದೀರಿ, ಏನು ಮಹಾಗಠಬಂಧನ್ ಇತ್ತು ಆ ಟೈಮಲ್ಲಿ. ಈಗ ನೂರ ಎರಡು ಸೀಟ್ಗಳದಾವೆ. ಈ ಸಲ ಏನಾದರೂ ಇನ್ಕ್ರೀಸ್ ಆಗುವಂಥ ಒಂದು ಅನಾಲೈಸೇಷನ್ ಆಗಲಿ ಅಥವಾ ಇದನ್ನಾಗಲಿ, ತಮ್ಮ ಪಕ್ಷ ಯಾವ ಸ್ಟ್ರಾಟಜಿ ಮೇಲೆ ಕೆಲಸ ಮಾಡ್ತಾರೆ? ಉತ್ತರ ಪ್ರದೇಶ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು.
ಈಗಾಗಲೇ ತಾವೆಲ್ಲ ತಾವು ನೋಡ್ತಾ ಇರ್ಬೋದು, ಕಳೆದ ಬಾರಿಯ ಒಂದು ಚಿತ್ರಣ ಬೇರೆ ಇತ್ತು, ಈ ಬಾರಿಯ ಚಿತ್ರಣ ಬ ಸಂಪೂರ್ಣವಾಗಿ ಬದಲಾಗಿದೆ. ಜನರಿಗಾಗಲಿ ನಾಯಕರಿಗಾಗಲಿ ಸಂಪೂರ್ಣವಾದಂಥ ಒಂದು ಅರಿವು ಮೂಡಿದೆ. ಈ ಬಾರಿ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಈ ಸರ್ಕಾರವನ್ನು ಬ ಬದಲಾವಣೆಯನ್ನು ಮಾಡಬೇಕನ್ನುವ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ನಮ್ಮ ಏನು ಮಿತ್ರ ಪಕ್ಷಗಳದಾವ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ನಾಯಕರು ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಸಂಪೂರ್ಣ ಒಂದು ಭವಿಷ್ಯದ ಪ್ರಶ್ನೆ, ದೇಶದ ಅಖಂಡತೆಯ ಪ್ರಶ್ನೆ, ದೇಶದ ಒಂದು ಏನು ಬದಲಾವಣೆ ತರುವಂಥ ಒಂದು ಪ್ರಶ್ನೆ ಇರೋದ್ರಿಂದ ಈ ಬಾರಿ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ನಾವು ನಮ್ಮ ಮಿತ್ರ ಪಕ್ಷಗಳು ಸೇರ್ಕೊಂಡು ಸರ್ಕಾರ ರಚಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಜನರಿಗೂ ಸಹ ಈ ಹತ್ತು ವರ್ಷಗಳಿಂದ ಈ ಆಡಳಿತವನ್ನು ನೋಡಿ, ಕೇಂದ್ರದ ಆಡಳಿತವನ್ನು ನೋಡಿ ಜನ ಬೇಸತ್ತಿದ್ದಾರೆ. ಬದಲಾವಣೆಯನ್ನು ತರಬೇಕು. ಕಾಂಗ್ರೆಸ್ ಪಕ್ಷ ಒಂದೇ ಇದಕ್ಕೆ, ಕಾಂಗ್ರೆಸ್ ಹಾಗೂ ಮಿತ್ರ ಪಕ್ಷಗಳ ಸರ್ಕಾರ ಒಂದು ಏನಾದರೂ ಬಂದರೆ ದೇಶದಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಅಭಿವೃದ್ಧಿ, ಜನರ ಬಡ ಜನರ ಜೀವನ, ರೈತರ ಜೀವನ ಹಸನ ಆಗ್ತದೆ ಅನ್ನೋದ್ರ ಬಗ್ಗೆ ಅವರು ಮನಗಂಡಿದ್ದಾರೆ. ಹೀಗಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಹಾಗೂ ಮಿತ್ರ ಪಕ್ಷಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆರಿಸಿ ಬರುವುದರಲ್ಲಿ ಯಾವುದೇ ಅನುಮಾನ.
ಸರ್, ಈಗ ಮೇ ಈಗ ಜನ ನಾಯಕರುಗಳು ಜ ನಾಯಕರುಗಳ ಚ ಪ್ರಚಾರ ದಿನಾಂಕಗಳು ಮತ್ತು ಟಿ ಪಿ ಏನಾದರೂ ಏನಾಗಿದೆ? ಏ ಬೆಳಗಾವಿ ಮತ್ತು ಚಿಕ್ಕೋಡಿ ಕ್ಷೇತ್ರಗಳಲ್ಲಿ ಯಾವ ರೀತಿ ಪ್ರಚಾರ ಕಾರ್ಯಕ್ರಮ ನಾಯಕರು ಸ್ಟಾರ್ ಕ್ಯಾಂಪೇನ್ಸ್ ಬರ್ಲಿ ಬರಲಿದ್ದಾರೆ?
ಈಗಾಗಲೇ ಮೊದಲನೆಯ ಹಂತದ ಚುನಾವಣೆ ಏನು ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ನಡೀತಾ ಇದೆ, ಅದರ ಮುಗಿದ ನಂತರ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಸಚಿವರುಗಳು ಎಲ್ಲ ಈ ಕಡೆ ಉತ್ತರ ಕರ್ನಾಟಕದ ಪ್ರಚಾರಕ್ಕೆ ಬರ್ತಾರೆ. ಅದರಲ್ಲೂ ಈಗ ನಾಳೆ ಇಪ್ಪತ್ತೆಂಟನೇ ತಾರೀಕು ಹಾಗೂ ಮೂವತ್ತನೇ ತಾರೀಕು ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಸಾಹೇಬರು ನಮ್ಮ ಜಿಲ್ಲೆಗೆ ಭೇಟಿಯನ್ನು ಕೊಡ್ತಾರೆ.
ಧನ್ಯವಾದ ಸರ್, ನಮ್ಮ ಜೊತೆ ಮಾತಾಡ್ತೀವಿ.